ಶ್ರೋತೃಗಳೇ, ಈಗ ಮೈಸೂರು ದಸರಾದಷ್ಟೇ ಪ್ರಾಮುಖ್ಯವನ್ನು ಪಡೆದಿದೆ ನಮ್ಮ ಮಂಗಳೂರು ದಸರಾ. ವರ್ಷದಿಂದ ವರ್ಷಕ್ಕೆ ಇದು ವಿಜೃಂಭಣೆಯಿಂದ ನಡೀತಾ ಇದೆ. ಈ ವರ್ಷ ಕೂಡ ಮಂಗಳೂರು ದಸರಾ ಈಗ ನಡೀಲಿಕ್ಕಿದೆ. ಇದರ ಬಗ್ಗೆ ನಾವು ಮಾತಾಡಲಿಕ್ಕೆ ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ gokarnanatha ಕ್ಷೇತ್ರದ ಖಜಾಂಚಿಯಾಗಿರುವಂತಹ ಪದ್ಮರಾಜ್ ಅವರು. ನಮಸ್ಕಾರ ಸರ್.
ನಮಸ್ತೆ.
ಸರ್, ಈಗ ಪ್ರತಿ ವರ್ಷ ಕೂಡ ಮಂಗಳೂರು ದಸರಾ ಅಂತ ಹೇಳಿದ್ರೆ ಬಹಳ ವಿಶೇಷವಾಗಿ ಅದ್ದೂರಿಯಿಂದ ನಡೀತಾ ಇದೆ. ಈ ವರ್ಷದ ದಸರಾದ ತಯಾರಿ ಯಾವ ಥರ ಇದೆ ಸರ್?
ದಸರಾದ ತಯಾರಿ ಬಹಳಷ್ಟು ವೇಗವಾಗಿ ಇನ್ನೇನು ಕೆಲವೇ ದಿವಸಗಳು ಉಳಿದಿರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ವ್ಯವಸ್ಥೆಗಳು ಬಹುಶಃ ತಮಗೆಲ್ಲರಿಗೂ ತಾವು ಮೊದಲು ಹೇಳಿದಾಗೆ ಮಂಗಳೂರು ದಸರಾ ಅಂತ ಹೇಳಿದರೆ ಇವತ್ತು ಮೈಸೂರು ದಸರಾ ಅಂದರೆ ಅದು ರಾಜ ಪಾರಂಪರ್ಯವಾಗಿ ನಡೆದುಕೊಂಡು ಬರುವಂಥದ್ದಿತ್ತು.
ಹೌದು.
ಮಂಗಳೂರು ದಸರಾ ಅದರ ನಂತರ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನವರಾತ್ರಿ ಮಹೋತ್ಸವ ಮಂಗಳೂರು ದಸರಾ ಅಂತ ಹೆಸರಾಗಿ ಇವತ್ತು ವಿಶ್ವವಿಖ್ಯಾತಿಯಾಗೊಂಡಿರುವುದು ತಮಗೆ ಗೊತ್ತಿದೆ. ಆ ನಿಟ್ಟಿನಲ್ಲಿ ಈ ಬಾರಿಯೂ ಕೂಡ ಅಷ್ಟೇ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ವೈಭವಯುತವಾಗಿ ಇದನ್ನು ನಡೆಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಮ್ಮ ಆಡಳಿತ ಮಂಡಳಿ ನಾವು ಎಲ್ಲ ಕ್ರಮಗಳನ್ನು ಈಗಾಗಲೇ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಬಹುಶಃ ನಮ್ಮ ಕ್ಷೇತ್ರದ ಒಂದು ಬಹಳಷ್ಟು ಹಗಲು ರಾತ್ರಿ ದುಡಿಯುವಂಥ ಸ್ವಯಂ ಸೇವಕರು ನಮ್ಮೊಟ್ಟಿಗಿದ್ದಾರೆ ಈ ತಂಡದೊಂದಿಗೆ.
ಹ್ಮ್
ಅದರಲ್ಲಿ ಇನ್ನೊಂದು ವಿಶೇಷ ಅಂತ ಹೇಳಿದರೆ ಮಂಗಳೂರು ದಸರಾ ಅಂತ ಹೇಳಿದರೆ ಇದು ಜನರ ದಸರಾ.
ಹ್ಮ್
ಇಲ್ಲಿ ಯಾವುದೇ ಸರ್ಕಾರದ ಫಂಡ್ಗಳಿಂದ ಯಾವುದು ಒಂದು ಪೈಸೆಯೂ ಕೂಡ ಇಲ್ಲದೆ ಇದು ನಡೆಯುವಂಥದ್ದು. ಆ ನಿಟ್ಟಿನಲ್ಲಿ ಅತ್ಯಂತ ಶ್ರದ್ಧಾಭಕ್ತಿ ಪೂರ್ವಕವಾಗಿ ವೈಭವಯುತವಾಗಿ ಈ ದಸರಾ ಈ ಬಾರಿಯೂ ಕೂಡ ಜರಗಲಿಕ್ಕಿದೆ.
ಎಷ್ಟು ವರ್ಷಗಳಿಂದ ಇದು ಪ್ರಾರಂಭವಾಗಿ ನಡೆದು ಬಂದದ್ದು ಸರ್?
ನೋಡಿ, ನವರಾತ್ರಿ ಉತ್ಸವ ಸುಮಾರು ಎಂಬತ್ತೊಂಬತ್ತು ವರ್ಷಗಳ ಇದಾಯಿತು ನವರಾತ್ರಿ ಉತ್ಸವ ಆರಂಭ ಆಗಿ. ತದನಂತರ ಸಾವಿರದ ಒಂಬೈನೂರ ಈ ಕ್ಷೇತ್ರ ರಿನೋವೇಷನ್ಗೊಂಡ ನಂತರ ಇದನ್ನು ಶಾರದಾ ಮಹೋತ್ಸವದ ಒಟ್ಟಿಗೆ ನಾವು ನವದುರ್ಗೆಗಳನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಲಿಕ್ಕೆ ನಾವು ಆರಂಭ ಮಾಡಿ ನಂತರ ಇದು ದಸರಾ ಮಹೋತ್ಸವ ಅಂತಾಯಿತು. ಅದರ ನಂತರ ಇದು ಮಂಗಳೂರು ದಸರಾ ಮಹೋತ್ಸವ ಅಂತ. ಈ ಬಾರಿ ಇದು ಮೂವತ್ತ್ನಾಲ್ಕನೇ ವರ್ಷದ ದಸರಾ ಮಹೋತ್ಸವ.
ಇದರ ಆರಂಭದ ದಿನಗಳ ನೆನಪು ನಿಮಗೆ ಬರ್ತದ ಹೇಗೆ ಅಂತೇಳಿ?
ನಾನು ನಿಜವಾಗಿ ಹೇಳಬೇಕು ಅಂತಂದರೆ ನಾನು ಮೂಡಿಗೆರೆಯಿಂದ ಬ ಇದ್ದಂಥವನು. ಇಲ್ಲಿಗೆ ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನನ್ನ ವಿದ್ಯಾಭ್ಯಾಸಕ್ಕಾಗಿ ಬಂದು ನಂತರ ನನ್ನ ವಿದ್ಯಾಭ್ಯಾಸವನ್ನು ಮುಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಈ ಕ್ಷೇತ್ರದಲ್ಲಿ ನಾನು ಟ್ರಸ್ಟಿಯಾಗಿ ಕೋಶಾಧಿಕಾರಿಯಾಗಿ ಈಗ ಕೆಲಸ ಮಾಡ್ತಿದ್ದೇನೆ. ಖಂಡಿತವಾಗ್ಲೂ ಮಾನ್ಯ ಶ್ರೀಮನ್ ಬಿ ಜನಾರ್ದನ್ ಪೂಜಾರಿ ಅವರು ಇವರ ಮಾರ್ಗದರ್ಶನ, ಅವರ ವಿಷನ್ ಒಂದು ಏನಿತ್ತು ಅಂತ ಹೇಳಿದರೆ, ಅವರು ಕೇಂದ್ರದ ಸಹಾಯಕ ವಿತ್ತ ಸಚಿವರಾಗಿದ್ದಾಗ ದೇಶದ ನಾನಾ ಕಡೆ ಅವರು ಹೋಗ್ತಾ ಇದ್ದರು. ಬಹುಶಃ ಕಲ್ಕತ್ತಾದಲ್ಲಿ ಅವರಿಗೆ ಈ ಶಾರದಾ ಮಾತೆ ಒಟ್ಟಿಗೆ ನವದುರ್ಗೆಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಂಥದ್ದು ಅವರಿಗೆ ತಿಳಿದು ಬಂತು. ಇದನ್ನು ಯಾಕೆ ನಮ್ಮ ಊರಲ್ಲಿ ಮಾಡಬಾರ್ದು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದು ಅವರು ಇದನ್ನು ಆರಂಭ ಮಾಡಿರುವಂಥದ್ದು. ಆದರೆ ಇವತ್ತು ಈ ಬಹುಶಃ ಶಾರದಾ ಮಾತೆಯೊಂದಿಗೆ ದೇವಿಯ ಒಂಬತ್ತು ಅವತಾರಗಳು ಅಂದರೆ ನವದುರ್ಗೆಗಳನ್ನು ಇದು ನೋಡಲಿಕ್ಕಿರೋದು ಬಹುಶಃ ಮಂಗಳೂರಿನಲ್ಲಿ ಮಾತ್ರ ಅನ್ನುವಂಥದ್ದು ಇದು ವಿಶೇಷ.
ಹ್ಮ್ ವಿಶೇಷ.
ಇದರ ಒಟ್ಟಿಗೆ ನಾವು ಮಹಾಗಣಪತಿಯನ್ನು ಕೂಡ, ಅದರ ಒಟ್ಟಿಗೆ ಆದಿಶಕ್ತಿಯನ್ನು ಕೂಡ ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಂಥದ್ದು ಇದು ವಿಶೇಷ. ಖಂಡಿತವಾಗ್ಲೂ ಬದಲಾವಣೆ ತಾವು ನೋಡಿದ್ರಿ, ಹಿಂದೆ ಕೇವಲ ಧಾರ್ಮಿಕ ಒಂದು ಕೆಲಸಗಳಿಗೆ ಮಾತ್ರ ಇದನ್ನು ಮೀ ಮೀಸಲು, ಧಾರ್ಮಿಕ ಮತ್ತು ಸಾಂಸ್ಕೃತಿಕ. ಈಗ ನಾವು ಸಮಾಜಮುಖಿ ಕೆಲಸಗಳಲ್ಲೂ ಕೂಡ ಜನರಿಗೆ ಈ ದಸರಾದ ಮೂಲಕ ಒಂದು ಒಳ್ಳೆಯ ಸಂದೇಶಗಳನ್ನು ಕೊಡಬೇಕನ್ನುವ ಮುಖಾಂತರ ಈ ಬಾರಿಯೂ ಕೂಡ ನಾವು ಒಂದು ಹಾಫ್ ಮ್ಯಾರಥಾನನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ನಮ್ಮ ಡ್ರಗ್ ಫ್ರೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮಾಡಬೇಕನ್ನುವಂಥದ್ದು, ಹಾಗೆ ಸಾಮರಸ್ಯದ ಒಂದು ಮಂಗಳೂರು ಬರಬೇಕಂಥದ್ದು, ಒನ್ ಸಿಟಿ ಒನ್ ಸ್ಪಿರಿಟ್ ಅಂತ ಈ ಒಂದು ನಿಟ್ಟಿನಲ್ಲಿ ಇದು ಈ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಅದರ ಒಟ್ಟಿಗೆ ನಾವು ಇವತ್ತು ಒಂದು ಬಹುಭಾಷಾ ಕವಿಗೋಷ್ಠಿಯನ್ನು ಕೂಡ ಈ ಬಾರಿ ನಾವು ಆಯೋಜಿಸಿದ್ದೇವೆ. ಅಮೃತ ಸೋಮೇಶ್ವರ ಬಹುಶಃ ಈ ನಾಡು ಕಂಡಂಥ ಒಬ್ಬ ಶ್ರೇಷ್ಠ ಕವಿಗಳಾಗಿದ್ದವರು. ಅವರ ಸವಿ ನೆನಪಿಗಾಗಿ ಪ್ರಪ್ರಥಮ ಬಾರಿಗೆ ಈ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ನಮ್ಮ ದಸರಾದ ಮುಖಾಂತರ ಆಗ್ತಿದೆ ಅನ್ನೋದು ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಅದರ ಒಟ್ಟಿಗೆ ಈಗ ಮಕ್ಕಳು ನಾವು ನೋಡ್ತಾ ಇದ್ದೇವೆ, ಈ ಶಾರದಾ ಇದು ಆರಾಧನೆಗಳನ್ನು ಇದನ್ನೆಲ್ಲ ನೋಡ್ತಾ ಬಹಳಷ್ಟು ಮಕ್ಕಳಿಗೆ ಈ ಶಾರದೆಯ ಒಂದು ವೇಷಗಳನ್ನು ಹಾಕುವಂಥದ್ದು, ಇದು ನಮ್ಮಲ್ಲಿ ಕೂಡ ಫೋಟೋಶೂಟ್ ಇದನ್ನೆಲ್ಲ ನೋಡಿಕೊಂಡು ಬರ್ತಾ ಇರ್ಬೇಕು. ತುಂಬ ಮಕ್ಕಳು ಬರ್ತಾರೆ, ಬೆಳಿಗ್ಗೆ ಸಂಜೆಯಿಂದ ಬಂದು ಫೋಟೋ ಸ್ಟುಡಿಯೋ ತುಂಬ ಖರ್ಚು ಮಾಡಿ ಬರ್ತಾ ಇರ್ತಾರೆ. ಈ ಇದರಲ್ಲಿ ಅವ್ರಿಗೆ ಕೂಡ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ಹೇಳುವಾಗ ನಮ್ಮೊಟ್ಟಿಗೆ ಬಂದದ್ದು ಶರದಿ ಪ್ರತಿಷ್ಠಾನ ಅಂತ ಹೇಳಿ ಅವರನ್ನು ಒಟ್ಟಿಗೆ ಸೇರಿಸ್ಕೊಂಡು ನಾವು ಇವತ್ತು ಮುದ್ದು ಶಾರದೆ ಸ್ಪರ್ಧೆಯನ್ನು ಕೂಡ ಶ್ರೀ ಕ್ಷೇತ್ರದಲ್ಲಿ ನಾವು ಆಯೋಜಿಸಿದ್ದೇವೆ.
ಹ್ಮ್ ಹಾಂ ಸರ್.
ಇದೆಲ್ಲ ಈ ಬಾರಿಯ ದಸರಾದ ವಿಶೇಷಗಳು ಕೂಡ ಆಗಿ ಜನರಿಗೆ ಇನ್ನಷ್ಟು ಒಳ್ಳೆಯ ಒಂದು ಸಂದೇಶವನ್ನು ಕೊಡಲಿಕ್ಕಿದೆ ಅನ್ನುವಂಥದ್ದು ನನ್ನ ಅಭಿಲಾಷೆ.
ಮುದ್ದು ಕೃಷ್ಣನ ಥರ ಮಕ್ಕಳನ್ನು ಅಟ್ರಾಕ್ಟ್ ಮಾಡಲಿಕ್ಕೆ ಮುದ್ದು ಶಾರದೆ ಅನ್ನುವಂಥದ್ದು.
ಮುದ್ದು ಶಾರದೆ ಒಂದು ವೇದಿಕೆ ಬೇಕಿತ್ತು ಎಲ್ಲಿ ಇದು ಇಲ್ಲದ್ರೆ ಅವರ ಒಂದು ಸಂತೋಷಕ್ಕಾಗಿ ಅವರು ಒಂದು ಫೋಟೋಶೂಟ್ ಮಾಡಿಸಿ ಹೋಗ್ತಾ ಇದ್ರು.
ಹಾಂ ಹಾಂ
ಈಗ ಇದಕ್ಕೊಂದು ಸ್ಪರ್ಧೆಯನ್ನು ಮಾಡಿ ಆ ಮಕ್ಕಳಿಗೆ ಇನ್ನಷ್ಟು ಉತ್ತೇಜನ ಕೊಡುವಂಥದ್ದು ಈ ಕೆಲಸವನ್ನು ನಮ್ಮ ಕ್ಷೇತ್ರದ ಮುಖಾಂತರ ಆಗ್ತಾ ಇದೆ ಈ ಬಾರಿ ಅಂತ.
ಹಾಂ ಮತ್ತು ಯುವ ಜನರನ್ನು ಒಂದು ರೀತಿಯಲ್ಲಿ ಸೆಳೀಲಿಕ್ಕೆ ಬೇಕಾಗಿ marathon, half marathon.
Half marathon ಯುವ ಜನತೆ ಮ್ಯಾರಥಾನ್ ಅಂದರೆ ತಮಗೆ ಗೊತ್ತಿರ್ಬೋದು. ಕಳೆದ ಬಾರಿ ನಾವು ಈ ಮ್ಯಾರಥಾನನ್ನು ನಾವೊಂದು ನೈಟ್ ಮ್ಯಾರಥಾನ್ ಪ್ರಪ್ರಥಮ ಬಾರಿಗೆ ನಾವು ಮಾಡಿದ್ದು. ಎಲ್ಲಿ ಕೂಡ ನೈಟ್ ಮ್ಯಾರಥಾನ್ ನಡೆದಿದೆ. ಅದು ಮ್ಯಾರಥಾನ್ ಅಲ್ಲ, ವಕತ್ಲಾನ್ ಅಂತ ನಾವು ಹೇಳಬೇಕಾಗುತ್ತೆ. ಯಾಕಂದರೆ ಮ್ಯಾರಥಾನ್ ಅಂದರೆ ಫುಲ್ ಮ್ಯಾರಥಾನ್ ಅಂದರೆ forty two kilometres, half marathon ಅಂದರೆ twenty one kilometres.
ಹ್ಞೂ
So twenty one kilometres ನಮಗೆ ಮಾಡಲಿಕ್ಕೆ ಆಗಲಿಲ್ಲ. ನಾವೊಂದು ಸೆವೆನ್ ಕಿಲೋಮೀಟರ್ಸ್ ನಮ್ಮ ಪ್ರೊಸೆಷನ್ ರೂಟಲ್ಲಿ ಮಾತ್ರ ನಾವೊಂದು ವಕತ್ಲಾನನ್ನು ಮಾಡಿದ್ದು. ಬಹುಶಃ ಇದರಲ್ಲೂ ಕೂಡ ದೇಶದ ನಾನಾ ಭಾಗಗಳಿಂದ ಇದನ್ನು ಬಂದಿದ್ದು. ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವು ಅದಕ್ಕೆ ಹತ್ತು ಪಾಲು ಇದಕ್ಕೆ ಪ್ರೋತ್ಸಾಹ ಜಾಸ್ತಿ ಸಿಕ್ತು. ಬಾರಿ ಅದನ್ನು ಸದುಪಯೋಗ ಪಡಿಸಿಕೊಂಡು ಈ ಬಾರಿ ಅದೇ ಝೂಯಿಸ್ ಫಿಟ್ನೆಸ್ ಅವರ ಒಂದು ಸಹಕಾರದೊಂದಿಗೆ ನಾವು ಹಾಫ್ ಮ್ಯಾರಥಾನನ್ನು ಹಾಗೆ ಬೇರೆ ಬೇರೆ ಇದರಲ್ಲಿ ಹತ್ತು ಕಿಲೋ ಹದಿನೈದು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಐದು ಕಿಲೋಮೀಟರ್ ಇದನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಬಹುಶಃ ದೇಶಾದ್ಯಂತ ಹೊರ ಇವನ್ ಪರದೇಶಗಳಿಂದಲೂ ಇದಕ್ಕೆ ಇವಾಗಲೇ ನೋಂದಾವಣೆಗೊಂಡಿದ್ದಾರೆ. ಬಹುಶಃ ಸುಮಾರು ಒಂದು ಒಂದೂವರೆ ಸಾವಿರಕ್ಕಿಂತಲೂ ಮಿಕ್ಕಿ ಸ್ಪರ್ಧಿಗಳು ಇದರಲ್ಲಿ ಭಾಗವಹಿಸುವಂಥ ನಿರೀಕ್ಷೆ ಇದೆ. ಇದು ನಾಡಿದ್ದು ಅಕ್ಟೋಬರ್ ಆರನೇ ತಾರೀಕಿಗೆ ಶ್ರೀ ಕ್ಷೇತ್ರದಿಂದ ಇದು ಹೊರಡಲಿಕ್ಕಿದೆ.
ಹ್ಞೂ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಟ್ಯಾಬ್ಲೋಗಳು ಅನ್ನುವಂಥದ್ದು, ಕೊನೆಯದಾಗಿ ನಾವು ಒಂದು ಪ್ರೊಸೆಷನ್ ಅನ್ನುವಂಥದ್ದು ಇದರ ಒಂದು ಅಟ್ರಾಕ್ಷನ್ ಅಥವಾ ಆಕರ್ಷಣೆ ಅಂತ ಹೇಳ್ಬೋದು.
ಕರೆಕ್ಟ್, ಹೌದು.
ಈ ವರ್ಷದ ಕೊನೆಯ ದಿವಸದ ಆಕರ್ಷಣೆ ಹೇಗಿದೆ ಸರ್?
ನೋಡಿ, ಮಂಗಳೂರು ದಸರಾ ಅಂತ ಹೇಳಿದರೆ ತಮಗೆ ಗೊತ್ತಿರ್ಬೋದು, ತಾವು ನೋಡಿರ್ಬೋದು. ಬಹುಶಃ ನಾನು ನಿಜವಾಗ್ಲೂ ನಮ್ಮ ಆಕಾಶವಾಣಿ ಖಂಡಿತವಾಗ್ಲೂ ನಾನು ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಒಂದು ಧನ್ಯವಾದವನ್ನು ಅರ್ಪಿಸ್ತೇನೆ ಮೊದಲಿಗೆ. ಯಾಕೆ ಅಂತ ಹೇಳಿದರೆ ನಮ್ಮ ಆಕಾಶವಾಣಿಯವರು ಈ ಒಂದು ದಸರಾ ಇದೊಂದು ನಾಡ ಹಬ್ಬ, ಇದರಲ್ಲಿ ಬೇರೆಯನ್ನು ನಿರೀಕ್ಷಿಸದೆ ಬಹಳಷ್ಟು ಇದರ ಸಿಬ್ಬಂದಿಗಳು ಈ ಕ್ಷೇತ್ರದ ಮೆರವಣಿಗೆಯನ್ನು ನೇರ ಪ್ರಸಾರ ಮಾಡುವ ಮೂಲಕ ಬಹಳಷ್ಟು ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ ಒಂದು ಯಶಸ್ವಿ ಆಗಲಿಕ್ಕೆ. ಇವತ್ತು ಮಂಗಳೂರು ದಸರಾ ವಿಶ್ವವಿಖ್ಯಾತ ಆಗಬೇಕು ಅಂತ ಹೇಳಿದರೆ ಅದರಲ್ಲಿ ಆಕಾಶವಾಣಿಯಿಂದ ಹಿಡಿದು ಎಲ್ಲ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರ ಕೊಡುಗೆ ಕೂಡ ಬಹಳಷ್ಟಿದೆ. ಯಾಕೆ ಅಂತ ಹೇಳಿದರೆ ಸರ್ಕಾರದಿಂದ ನಡೆಯುವಂಥ ಪ್ರೋಗ್ರಾಮ್ಗಳು ತನ್ನಷ್ಟಕ್ಕೆ ಆಗಿ ಹೋಗುತ್ತೆ, ಆದರೆ ಇದು ಆ ಥರ ಅಲ್ಲ, ಇದು ಜನಗಳಿಂದ ನಡೆಯುವಂಥದ್ದು. ಈ ಬಾರಿಯ ದಸರಾ ಮೆರವಣಿಗೆಯು ಕೂಡ ಅತ್ಯಂತ ವೈಭವಯುತವಾಗಿ, ಆದರೆ ಅಷ್ಟೇ ಶ್ರದ್ಧಾಪೂರ್ವಕವಾಗಿ ಮಾಡಬೇಕು. ಇದೊಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯ, ಅದರಿಂದ ಮಾಡಬೇಕು ಅಂಥೇಳಿ ನಮ್ಮ ಆಡಳಿತ ಸಮಿತಿಯಿಂದ ನಾವು ಬಹಳಷ್ಟು ಬದಲಾವಣೆಗಳಿಗೆ ಕೂಡ ನಾವು ಸೂಚನೆಗಳನ್ನು ಕೊಟ್ಟಿದ್ದೇವೆ.
ಕಾರ್ಯಕ್ರಮ,
ಯಾಕೆ ಅಂತ ಹೇಳಿದರೆ ಇವತ್ತು ಮಂಗಳೂರು ದಸರಾ ಮೆರವಣಿಗೆ ಅಂತ ಹೇಳಿದರೆ ಇದು ಸುಮಾರು ಹನ್ನೆರಡರಿಂದ ಹದಿನಾರು ತಾಸು ಸಮಯ ತೆಗೆದುಕೊಳ್ಳುತ್ತೆ. ಇದನ್ನು ಸ್ವಲ್ಪ ಕಟ್ ಶಾರ್ಟ್ ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಆಶೆ. ಯಾಕೆ ಅಂತ ಹೇಳಿದರೆ ದಸರಾ ಮೆರವಣಿಗೆ ನಾಲ್ಕು ಗಂಟೆಗೆ ಸರಿಯಾಗಿ ನಮ್ಮ ಕ್ಷೇತ್ರದಿಂದ ಆರಂಭ ಆಗುತ್ತೆ. ಆದರೆ ಇದು ಮುಗಿಯುವಾಗ ನೆಕ್ಸ್ಟ್ ಡೇ ಎಂಟು ಗಂಟೆ ಒಂಬತ್ತು ಗಂಟೆ ಆಗ್ತಾ ಇತ್ತು.
ಹ್ಮ್
ಹಿರಿಯರು ಬರ್ತಾರೆ, ಮಕ್ಕಳನ್ನ ಇಟ್ಕೊಂಡು ಬರ್ತಾರೆ, ದೇವರನ್ನು ನೋಡ್ಲಿಕ್ಕೆ ಕಾಯ್ತಾ ಇರ್ತಾರೆ. ಯಾರನ್ನು ಕೂಡ ಹನ್ನೆರಡು ಗಂಟೆ ಹದಿನೈದು ಗಂಟೆ ವೆಯ್ಟ್ ಮಾಡಿಸೋದು ಸರಿಯಲ್ಲ.
ಹ್ಮ್
ಅದರಿಂದ ನಾವೊಂದು ಐದು ಆರು ವರ್ಷಗಳ ಹಿಂದೆ ದೇವರನ್ನು ಮುಂದಕ್ಕೆ ಹಾಕಿ ಟ್ಯಾಬ್ಲಗಳನ್ನು ಹಿಂದಕ್ಕೆ ಹಾಕುವಂಥ ಒಂದು ಇದನ್ನು ಮಾಡಿದ್ದು.
ಹ್ಮ್
ಬಹುಶಃ ಇದು ಸಕ್ಸಸ್ ಕೂಡ ಆಯಿತು. ಇದಕ್ಕೆ ಜನಗಳಿಂದ ಬಹಳಷ್ಟು ಪ್ರಶಂಸೆ ಕೂಡ ಬಂತು. ಆದರೆ ನಮಗೆ ನಿಜವಾಗ್ಲೂ ಟ್ಯಾಬ್ಲುಗಳು ಕೂಡ ಯಾರೂ ಕೂಡ ದೇವಸ್ಥಾನದಿಂದ ಅಥವಾ ಆಯೋಜಕರಿಂದ ದುಡ್ಡು ಕೊಟ್ಟು ಮಾಡಿಸುವಂಥದ್ದಲ್ಲ.
ಹ್ಮ್
ಅವರ ಒಂದು ಇಷ್ಟರ ಪ್ರಕಾರದ ಆ ದೇವಸ್ಥಾನದ ಸೇವೆಗಳನ್ನು ಅವ್ರು ಮಾಡುವಂಥದ್ದು. ಆದ್ದರಿಂದ ಅವರನ್ನು ಹಿಂದಕ್ಕೆ ಬಿಡಬೇಕು ಅನ್ನುವಂಥ ಮನಸ್ಸು ನಮಗಿಲ್ಲ. ಆದರೆ ಎಟ್ the same time ನಾವು ಜನಗಳ ಕನ್ವೀನಿಯನ್ಸನ್ನು ಕೂಡ ನಾವು ನೋಡಬೇಕಾಗುತ್ತೆ. ಅವ್ರು ನಮಗೆ ಸಹಕಾರ ಮಾಡಿದರೆ ನಾವು ಖಂಡಿತವಾಗ್ಲೂ ಟ್ಯಾಬ್ಗಳನ್ನು ಮೊದಲು ಬಿಟ್ಟು ಅದರ ನಂತರ ದೇವರನ್ನು ಕರ್ಕೊಂಡು ಬರುವ ಕೆಲಸ ನಾವು ಮಾಡ್ತೇವೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ದು. ಬಹುಶಃ ಅದು ಈ ಬಾರಿ ಸಾಧ್ಯ ಆಗಲಿಕ್ಕಿಲ್ಲ. ಆದರೆ ವಿಶೇಷವಾಗಿ ನಾವು ಕಂಡಂಥ ಏನು ಈ ಹಿಂದಿನ ಮೆರವಣಿಗೆಗಳಲ್ಲಿ ನಾವು ಏನು ನೋಡ್ತೇವೆ, ಆಗಬಾರದಂಥ ಕೆಲವು ಈ ಟ್ಯಾಬ್ಲುಗಳಿರುತ್ತೆ, ಅಂಥದಕ್ಕೆ ಖಂಡಿತವಾಗ್ಲೂ ಇದನ್ನು ನಾವು ಹೊರಗಿಡುವಂಥ ಕೆಲಸ ನಾವು ಈ ಬಾರಿಯಿಂದ ಮಾಡ್ತಾ ಇದ್ದೇವೆ.
ಹ್ಮ್
ಈಗಾಗಲೇ ಸ್ಪಷ್ಟ ಸೂಚನೆಗಳನ್ನು ಕೊಟ್ಟಿದ್ದೇವೆ.
ಹ್ಮ್
ಈಗ ಯುವಕರಿಗೆ ಏನು ಅಂತ ಹೇಳಿದರೆ ಪ್ರಪ್ರಥಮವಾಗಿ ಡಿ ಜೆ ಅಂತ ನಾವು ಹೇಳ್ತೇವೆ.
ಹ್ಮ್
ಡಿ ಜೆ ಸೌಂಡ್ನಿಂದ ಇವತ್ತು ತಮಗೆಲ್ಲರಿಗೂ ಗೊತ್ತಿದೆ ಏನು ಅನಾಹುತಗಳು ಆಗ್ತಾ ಇದೆ. ಇದರ ಬಗ್ಗೆ ಖಂಡಿತವಾಗ್ಲೂ ಆಡಳಿತ ಸಮಿತಿಗೆ ನಮ್ಮ ಕಳಕಳಿ ಇದೆ. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಅವರಿಗೆ ಕಳೆದ ಬಾರಿ ಹೇಳಿದ್ದು, ಈ ಬಾರಿಯಿಂದ ಡಿ ಜೆಗೆ ನಾವು ಅನುಮತಿ ಕೊಡುವುದಿಲ್ಲ ಅಂತ.
ಹ್ಮ್
ಆದರೆ ಅವರ ಒತ್ತಾಯ ಈಗಲೂ ಕೂಡ ಇದೆ. ಆದರೆ ಇದಕ್ಕೆ ಉಚ್ಚ ನ್ಯಾಯಾಲಯದ ಆದೇಶಗಳು ಕೂಡ ಇದೆ. ಅದಕ್ಕೆ ಅನುಗುಣವಾಗಿ ಪೊಲೀಸ್ನವರು ಅವರು ಅದನ್ನು ಸರಿ ಮಾಡ್ತಾರೆ ಅನ್ನುವಂಥ ಧೈರ್ಯ ನಮಗಿದೆ. ನಾವು ಏನು ಹೇಳ್ತೇವೆ, ಇದರಿಂದ ನಮ್ಮ ಯಾವುದೇ ಕಾರ್ಯಕ್ರಮದಿಂದ ಒಂದು ಸಂದೇಶ ಹೋಗಬೇಕೇ ವಿನಃ ಯಾವುದೇ ಕೆಟ್ಟ ಇದು ಆಗಬಾರ್ದು ಅನ್ನುವಂಥದ್ದು ನಮ್ಮ ಕಳಕಳಿ. ಈಗ ಮಡಿಕೇರಿ ದಸರಾದಲ್ಲಿ ನನಗೆ ಗೊತ್ತಾಯಿತು, ಹೈಕೋರ್ಟ್ನಿಂದ ಒಂದು ಪೇ ಯಾರಕ್ಕೆ ಇದಕ್ಕೆ ಹೋದರು, ಅದರಲ್ಲಿ ಮತ್ತೆ ಪೊಲೀಸ್ ಜಿಲ್ಲಾ ಆಡಳಿತ ಮತ್ತು ಆಯೋಜಕರಿಂದ ಒಂದು ಒಪ್ಪಂದಕ್ಕೆ ಬರ್ತಾರೆ. ಆ ಪ್ರಕಾರ ಆರು ಊಫರ್ ಮತ್ತು ಆರು ಸ್ಪೀಕರ್ಸಿಗೆ ಮಾತ್ರ ಅನುಮತಿ ಕೊಡ್ತಾರೆ ಅಲ್ಲಿ.
ಹ್ಮ್ ಹಾಂ ಹಾಂ
ಇಂಥದನ್ನೇ ಇಲ್ಲಿ ಯಾಕೆ ಮಾಡಬಾರ್ದು ಅಂತ ಹೇಳಿ ನಾವು ಇದು ಮಾಡ್ತೇವೆ.
ಹ್ಮ್
ಖಂಡಿತವಾಗ್ಲೂ ಆಯೋಜಕರಿಗೆ ಏನು ಟ್ಯಾಬ್ಲುಗಳನ್ನು ನಮಗೆ ಸ್ಪಾನ್ಸರ್ ಮಾಡ್ತಾರೆ, ಅವರಿಗೆ ನಾವು ಯಾವತ್ತೂ ಕೂಡ ಅವರಿಗೆ ನಾವು ಸಹಕಾರಗಳನ್ನು ಮಾಡ್ತೇವೆ.
ಹ್ಮ್
ಅದರ ಒಟ್ಟಿಗೆ ಸಾರ್ವಜನಿಕರ ಜೀವಗಳಿಗೂ ಕೂಡ ತೊಂದರೆ ಆಗಬಾರ್ದು. ಡಿ ಜೆ ಸೌಂಡ್ನಿಂದ ಒಬ್ಬರು ಮೃತಪಟ್ಟಿರುವಂಥದ್ದು, ಹಾಗೆಯೇ ಮೊನ್ನೆ ತೀರ್ಥಹಳ್ಳಿಯಲ್ಲಿ ಕೂಡ ಆಯಿತು.
ಹ್ಮ್ ಹೌದು.
ಇಂಥದ್ದನ್ನೆಲ್ಲ ತಡೆಗಟ್ಟಬೇಕು ಅನ್ನುವಂಥದ್ದು ನಮ್ಮ ಇದು. ಅದರ ಒಟ್ಟಿಗೆ ಈ ಮೆರವಣಿಗೆಯಲ್ಲಿ ಭಾಗವಹಿಸಲು ಬರುವಂತಹ ನಮ್ಮ ಏನು ಟ್ಯಾಬ್ಲೋಗಳಲ್ಲಿರುತ್ತೆ, ಅದರಲ್ಲಿ ನಮ್ಮ ನೆಲದ ಸಂಸ್ಕೃತಿ ಏನಿದೆ, ನಮ್ಮ ದೇಶದ ಸಂಸ್ಕೃತಿ ಏನಿದೆ, ಇದಕ್ಕೆ ಸ್ವಲ್ಪವೂ ಚ್ಯುತಿ ಬಾರದ ಹಾಗೆ ಅಂಥ ಟ್ಯಾಬ್ಲೋಗಳನ್ನು ಮಾತ್ರ ತರಬೇಕು ಅನ್ನುವಂಥದ್ದು. ಆ ಈ ದೃಷ್ಟಿಯಿಂದ ನಾವು ಅವರಿಗೆ ಇವತ್ತು ಅಕ್ಟೋಬರ್ ಐದನೇ ತಾರೀಕು ಕೊನೆಯ ದಿನಾಂಕ ಅಂತ ನಾವು ನಿಗದಿಪಡಿಸಿದ್ದೇವೆ. ಅವರು ಯಾವ ಒಂದು ಕಾನ್ಸೆಪ್ಟಲ್ಲಿ ಆ ಟ್ಯಾಬ್ಲೋಗಳನ್ನು, ಅದರ ಸ್ಕ್ರಿಪ್ಟ್ ಏನಿದೆ ಅದನ್ನು ನಮಗೆ ಮೊದಲಾಗಿ ತಿಳಿಸಬೇಕು. ಇದರಲ್ಲಿ ಖಂಡಿತವಾಗಲೂ ನಮ್ಮ ನೆಲದ ಸಂಸ್ಕೃತಿಗೆ, ನಮ್ಮ ದೈವ ದೇವರುಗಳಾಗ್ಬೋದು, ಈ ನೆಲದ ಸಂಸ್ಕೃತಿಗೆ, ದೇಶದ ಸಂಸ್ಕೃತಿಗೆ ಅಥವಾ ವೈಯಕ್ತಿಕ ತೇಜೋವಧೆಗೆ ಇಲ್ಲಿ ಅವಕಾಶಗಳು ಇಲ್ಲ ಅನ್ನೋದನ್ನು ನಾವು ಸ್ಪಷ್ಟಪಡಿಸಿದ್ದೇವೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಮಾಡ್ತೇವೆ. ಜಿಲ್ಲಾಡಳಿತದಿಂದ ಹಾಗೆ ಸಂಪೂರ್ಣವಾದ ಸಹಕಾರ ಸಿಗುತ್ತೆ ಅನ್ನುವಂಥ ನಂಬಿಕೆ ಇದೆ.
ವರ್ಷದಿಂದ ವರ್ಷಕ್ಕೆ ಈ ಟ್ಯಾಬ್ಲೋಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಬೇರೆ ಬೇರೆ ಕಡೆಯಿಂದ ಟ್ಯಾಬ್ಲೋಗಳು ಬೇರೆ ಬೇರೆ ರೂಟ್ಗಳಿಂದ ಬಂದು ಇದಕ್ಕೆ ಸೇರುವಂಥದ್ದು.
ಹೌದು ಹೌದು
ಇಂಥ ಸಂದರ್ಭದಲ್ಲಿ ಮತ್ತೆ ಜನಜಂಗುಳಿ ಅನ್ನುವಂಥದ್ದು ವರ್ಷದಿಂದ ವರ್ಷಕ್ಕೆ ಲಕ್ಷಾಂತರ ಜನಗಳು ಜಾಸ್ತಿ ಆಗ್ತಾ ಇದ್ದಾರೆ.
ಹೌದು.
ಇಂಥ ಸಂದರ್ಭದಲ್ಲಿ ಇದನ್ನು ಒಂದು ರೀತಿಯಲ್ಲಿ ಸಮತೋಲಿತವಾಗಿ ನಿಯಂತ್ರಣ ಮಾಡುವಂಥ ವ್ಯವಸ್ಥೆಗೆ ಏನು ಕ್ರಮಗಳನ್ನು ಕೈಗೊಂಡಿದ್ದೀರಿ ಸರ್?
ನೋಡಿ, ಮಂಗಳೂರು ದಸರಾ ಅಂತ ಹೇಳಿದರೆ ಇವತ್ತು ತಮಗೆ ಗೊತ್ತಿದೆ, ಮಂಗಳೂರಿನ ಎಕಾನಮಿಗೆ ಇದರ ಕೊಡುಗೆ ಬಹಳಷ್ಟು ಇದೆ.
ಹೌದು,
ಇವತ್ತು ಮಂಗಳೂರು ಅಂತ ಹೇಳಿದರೆ ಅಂಗಡಿ ಮುಗ್ಗಟ್ಟುಗಳು, ಹೋಟೆಲ್ ಉದ್ಯಮ ಇರ್ಬೋದು, ದಸರಾ ಟೈಮ್ನಲ್ಲಿ ಇದು ಸಾಕಷ್ಟು ಎಲ್ರಿಗೂ ಕೂಡ ಇದರಿಂದ ಲಾಭ ಆಗಿದೆ.
ಹೆಚ್ಚು.
ಇವತ್ತು ಅದು ಎಷ್ಟೋ ಒಂದು ಸಂತೆಗಳಿರುತ್ತೆ, ಈ ಸಂತೆಗಳಿಂದಲೂ ಕೂಡ ಅದು ಎಷ್ಟೋ ಒಂದು ಬಡ ಒಂದು ವ್ಯಾಪಾರಸ್ಥರು ಅವರ ಒಂದು ವರ್ಷದ ಆದಾಯವನ್ನು ಅದರಲ್ಲಿ ಮಾಡ್ಕೊಳ್ತಿರುವಂಥದ್ದು, ಎಷ್ಟೋ ಬಡವರ ಕಣ್ಣೊರೆಸುವಂಥ ಕೆಲಸ ಕೂಡ ಇಂಡೈರೆಕ್ಟಾಗಿ ಈ ದಸರಾದಿಂದ ಆಗ್ತಾ ಇದೆ. ಆದರೆ ನಮಗೆ ಬರುವಂಥ ಭಕ್ತರ ಜನಸಾಗರ ಏನಿದೆ ಇದು ಬಹಳಷ್ಟು ಲೆಕ್ಕಕ್ಕಿಂತ ಜಾಸ್ತಿ ಈಗ ಬರ್ತಾ ಇದ್ದಾರೆ.
ಹ್ಮ್
ಅದೊಂದು ದೇವರ ಒಂದು ಆಕರ್ಷಣೆ ಇಲ್ಲಿದೆ, ಬರ್ತಾ ಇದ್ದಾರೆ. ಆದ್ದರಿಂದ ನಾವು ಬರುವಂಥ ಭಕ್ತರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಅವರಿಗೆ ಸುಗಮವಾಗಿ ದೇವಸ್ಥಾನಕ್ಕೆ ಬಂದು ದೇವರ ಒಂದು ದರ್ಶನಕ್ಕೆ ಅನುವು ಮಾಡಿಕೊಡಬೇಕು ಅಂತ ದೃಷ್ಟಿಯಿಂದ ಈ ಬಾರಿ ನಮ್ಮ ಕ್ಷೇತ್ರದ ದ್ವಾರದ ಒಳಗಡೆ, ಈ ಹಿಂದೆ ತಾವು ನೋಡಿದ್ರಿ ರಸ್ತೆ ದ್ವಾರದ ಒಳಗಡೆ ಕೂಡ ಫುಟ್ಪಾತ್ನಲ್ಲಿ ಎರಡು ಸೈಡಲ್ಲೂ ಕೂಡ ಅಂಗಡಿ ಮುಗ್ಗಟ್ಟುಗಳಿದ್ದು, ಅದನ್ನು ಏನಿದ್ರು ಈ ಬಾರಿ ದ್ವಾರದ ಹೊರಗಡೆಗೆ ಹಾಕಿದ್ದೇವೆ ನಾವು.
ಓಹೋ
ಪ್ರೈವೇಟ್ ಕಾಂಪೌಂಡಲ್ಲಿದ್ದದ್ದು ಓಕೆ, ಬಟ್ ರಸ್ತೆಯ ಸೈಡ್ನಲ್ಲಿ ಎಲ್ಲಿಯೂ ಕೂಡ ಇಡಲಿಕ್ಕೆ ನಾವು ಅನುಮತಿಯನ್ನು ಕೊಟ್ಟಿಲ್ಲ.
ಇದರಿಂದ ಬರುವಂಥ ವಯಸ್ಸಾದವರನ್ನು ತಂದು ಅಲ್ಲಿ ಡ್ರಾಪ್ ಮಾಡಿ ಹೋಗ್ಬೋದು. ಕೆಲವರು ಏನು ಮಾಡ್ತಾರೆ, ಪಾಪ ಬರಲಿಕ್ಕೆ ಆಸೆ ಇದ್ದರು ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ರಶ್ ಅಂತ ಹೇಳಿ ಅಲ್ಲಿ ರೋಡ್ನಲ್ಲೇ ಕೈ ಮುಗ್ದು ಹೋಗ್ತಾ ಇದ್ರು.
ಹ್ಮ್
ಆದರೆ ಅವರಿಗೊಂದು ಅವಕಾಶ ಮಾಡಿ ಕೊಡಬೇಕು ಅನ್ನುವ ದೃಷ್ಟಿಯಲ್ಲಿ ನಮಗೆ ಏನೆಲ್ಲ ಸಾಧ್ಯ ಇದೆಯಾ ಆ ವ್ಯವಸ್ಥೆಗಳನ್ನು ಬಹುಶಃ ಸುಮಾರು ಒಂದೂವರೆ ಸಾವಿರಕ್ಕಿಂತಲೂ ಮಿಕ್ಕಿ ಈ ದೇವಸ್ಥಾನದ ಕಾರ್ಯಕರ್ತರು ಏನಿದ್ದಾರೆ, ಸ್ವಯಂ ಸೇವಕರು, ಇವರು ಇದನ್ನೆಲ್ಲ ಸುಗಮವಾಗಿ ಮಾಡಲಿಕ್ಕೆ ನಮ್ಮೊಟ್ಟಿಗೆ ಆಡಳಿತ ಸಮಿತಿಯೊಟ್ಟಿಗೆ ನಿಂತಿದ್ದಾರೆ. ಹಾಗೆ ಮೆರವಣಿಗೆ ದಿವಸಗಳಲ್ಲಿ ನೋಡಿರ್ಬೋದು ಯಾವ ರೀತಿ Mangaluru ಫುಲ್ ಜಾಮ್ ಪ್ಯಾಕ್ ಆಗಿದೆ. ಇದನ್ನು ಆದಷ್ಟು ಸಮಯದಲ್ಲಿ ನಾವು ತಗೊಂಡು ಹೋದರೆ ಒಳ್ಳೆಯದು ಎನ್ನುವಂಥ ಒಂದು ನಮ್ಮ ಉದ್ದೇಶ.
ಹಾಂ
ನಮ್ಮಿಂದ ಯಾವತ್ತೂ ಕೂಡ ತಡ ಆಗಲಿಲ್ಲ. ಕ್ಷೇತ್ರದಲ್ಲಿ ನಾಲ್ಕು ಗಂಟೆ ಅಂತ ಹೇಳಿದರೆ ಶಾರ್ಪ್ ನಾಲ್ಕು ಗಂಟೆಗೆ ನಮ್ಮ ಪ್ರೊಸೆಷನ್ ಆರಂಭ ಆಗುತ್ತೆ. ಆದರೆ ಈ ಬರುವಂತಹ ಟ್ಯಾಬ್ಲೋದವರು ಇವರು ಕೆಲವೊಮ್ಮೆ ಎಲ್ಲಾದರೂ ತಂದು ನಡುವಲ್ಲಿ ಅಡ್ಡದಲ್ಲಿ ಬಂದು ಅಡ್ಡ ಬ್ಲಾಕ್ ಮಾಡಿ ಕೆಲವೊಮ್ಮೆ ಲೇಟ್ ಆಗಿದ್ದು ಇದೆ. ಆದರೆ ಈ ಸಲ ನಾವು ಅವರಿಗೆ ಬಹಳಷ್ಟು ಮುನ್ನೆಚ್ಚರಿಕೆಯಾಗಿ ಹಲವಾರು ಕಂಡೀಷನ್ಗಳನ್ನು ಹಾಕಿದ್ದೇವೆ. ಖಂಡಿತ ಅವರು ಕೂಡ ನಮ್ಮೊಟ್ಟಿಗೆ ಸಹಕರಿಸ್ತಾರೆ ಅನ್ನುವಂಥ ನಂಬಿಕೆ ನನ್ನಲ್ಲಿದೆ.
ಶ್ರೀ ಕ್ಷೇತ್ರ kudroli ಅನ್ನುವಂಥದ್ದು ನಮಗೆ ಅನ್ನದಾನಕ್ಕೂ ಕೂಡ ಬಹಳ ಹೆಸರುವಾಸಿಯಾದಂಥದ್ದು.
ಖಂಡಿತ
ಕೊರೋನಾದ ಸಮಯದಲ್ಲೂ ಕೂಡ ಸಾಕಷ್ಟು ರೀತಿಯಲ್ಲಿ ಊಟಕ್ಕೆ ಅಥವಾ ಅನ್ನಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ತಮ್ಮ ಕಡೆಯಿಂದ ಮಾಡಿದ್ದೀರಿ ತಾವು.
ಹೌದು.
ಇಂಥ ಸಂದರ್ಭದಲ್ಲಿ ಈ ನವರಾತ್ರಿಯ ಹತ್ತು ದಿನಗಳ ಕಾಲದ ಉತ್ಸವದಲ್ಲಿ ಯಾವ ರೀತಿಯಲ್ಲಿ ಜನರಿಗೆ ಈ ಅನ್ನದಾನದ ವ್ಯವಸ್ಥೆಗಳ ನಡೀತಾ ಇದೆ?
ನೀವು ಅನ್ನದಾನ ಅಂತ ಹೇಳಬೇಕಾದ್ರೆ ನನಗೆ ಬಹಳಷ್ಟು ಏನೋ ಒಂಥರ ರೋಮಾಂಚನ ಆಗುತ್ತೆ. ಯಾಕೆ ಅಂತ ಹೇಳಿದರೆ, mangalore ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಈ ಅನ್ನಪ್ರಸಾದ ವ್ಯವಸ್ಥೆ ಆರಂಭ ಇವತ್ತು ತುಂಬ ಕಡೆ ದೇವಸ್ಥಾನಗಳಲ್ಲಿ ಇರ್ಬೋದು, ಆದರೆ ಪ್ರಪ್ರಥಮವಾಗಿ ಆರಂಭವಾಗಿದ್ದು ಎಲ್ಲಿ ಅಂತ ಹೇಳಿದರೆ ನಮ್ಮ kudroli gokarnanatha ಕ್ಷೇತ್ರದಲ್ಲಿ. ನಮ್ಮ ಕ್ಷೇತ್ರ ನವೀಕರಣಗೊಂಡ ನಂತರ ಪ್ರತಿ ದಿವಸ ತೊಂಬತ್ತೊಂದರಿಂದ ಸಾಧಾರಣ ಇವತ್ತು ಮೂವತ್ತ ಮೂರು ವರ್ಷಗಳಲ್ಲಿ ಪ್ರತಿನಿತ್ಯ ಇಲ್ಲಿ ಅನ್ನ ಸಂತರ್ಪಣೆ ಜರುಗ್ತಾ ಇದೆ. ಇದು ಬರುವಂಥ ಭಕ್ತರಿಗೆ, ದೇವಸ್ಥಾನದ ಆಸ್ಪಾಸ್ನಲ್ಲಿರುವಂಥ ಶಾಲೆ ಮಕ್ಕಳಿಗೆ ಅನ್ನಪ್ರಸಾದ ವ್ಯವಸ್ಥೆ ಇದು ನಿರಂತರವಾಗಿ ನಡೀತಾ ಬರ್ತಾ ಇದೆ. ಇದೇ ಇದರಲ್ಲಿ ನಾವು ಕೊರೋನಾದಲ್ಲಿ ನೀವು ನನಗೆ ನೆನಪಿಸಿದ್ರಿ ಒಂದು ಬಹಳಷ್ಟು ಸಂತೋಷ ಆಯಿತು. ಯಾಕಂತ ಹೇಳಿದರೆ ಕೊರೋನಾ ಸಮಯದಲ್ಲಿ ಜನರ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳುವಾಗ ಸಡನ್ ಲಾಕ್ಡೌನ್ ಅಂತ ಆಯಿತು.
ಹೌದು,
ಬಹಳಷ್ಟು ಕೂಲಿ ಕಾರ್ಮಿಕರು ಮನೆಯ ಒಳಗಡೆ ಸೇರಬೇಕಾಯಿತು. ನಾವು ಏನು ಮಾಡಬೇಕಂದ್ರೆ ಜನರ ಪರಿಸ್ಥಿತಿಯ ಬಗ್ಗೆ ನಮಗೆ ಒಳ್ಳೆಯ ಅರಿವಿತ್ತು. ಏನು ಮಾಡ್ತಿದ್ರು ಅಂದರೆ ಹೆಚ್ಚಿನ ಕುಟುಂಬ, ಬಡ ಕುಟುಂಬದವರು ಬೆಳಿಗ್ಗೆ ಹೇಳ್ತಾರೆ, ಕೆಲಸಕ್ಕೆ ಹೋಗ್ತಾರೆ. ಕೆಲಸಕ್ಕೆ ಹೋಗಿ ಅವತ್ತು ಅವರು ಅವರ ಸಂಬಳ ಏನಿದೆ ಅದನ್ನು ತಗೊಳ್ತಾರೆ, ಅಂಗಡಿಗೆ ಹೋಗ್ತಾರೆ, ರೇಷನ್ ತಗೊಳ್ತಾರೆ, ಮತ್ತೆ ಮನೆಗೆ ಬಂದು ಅದನ್ನು ಬೇಯಿಸಿ ಊಟ ಮಾಡಿ ಮಲಗ್ತಾರೆ. ಏನಾದರೂ ಉಳಿದಿದ್ದರೆ ಅದನ್ನು ಮಾರನೇ ದಿವಸ ತಿಂದು ಹೋಗ್ತಾಯಿದ್ರು. ಇಂಥ ಸಮಯದಲ್ಲಿ ನನ್ನ ನಮಗೊಂದು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪ್ರೇರಣೆ ಆ ಸಮಯದಲ್ಲಿ ಅಂತ ಹೇಳಬೇಕು. ಏನು ಅನ್ನಿಸ್ತು ಅಂತ ಹೇಳಿದರೆ, ನಾವು ನಮ್ಮ ಜಿಲ್ಲೆಯಲ್ಲೆಲ್ಲ ನಮ್ಮ ಎಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ, ದೇವಸ್ಥಾನಗಳು ದೈವಸ್ಥಾನಗಳು ಅಂದಾಗ ನಮ್ಮಲ್ಲಿ ಬ್ರಹ್ಮ ಕಲಶಗಳು, ಜಾತ್ರಾ ಮಹೋತ್ಸವಗಳು ಇದು ಜರುಗುವಾಗ ಜನರತ್ರ ನಾವು ಹೊರೆಕಾಣಿಕೆ ತನ್ನಿ ಅಂತ ನಾವು ಅವರನ್ನು ಸ್ವೀಕರಿಸ್ತೀವಿ. ಎಲ್ಲ ಮನೆಯಿಂದಲೂ ಒಂದು ಬಡ ಕುಟುಂಬದ ಒಂದು ಇಡೀ ಅಕ್ಕಿ ಆದರೂ ತರಬೇಕು ಅನ್ನುವಂಥದ್ದು. ಆದರೆ ಈ ಕೊರೋನಾ ಎನ್ನುವಂಥ ಮಹಾಮಾರಿ ಇದರಿಂದ ಏನಾಯಿತು ಅಂತ ಹೇಳಿದರೆ ಎಲ್ಲದೂ ಮುಚ್ಚಲ್ಪಟ್ಟು ಅದರ ಒಟ್ಟಿಗೆ ಈ ಧಾರ್ಮಿಕ ಕೇಂದ್ರಗಳು ಕೂಡ ಮುಚ್ಚುವಂಥ ಪರಿಸ್ಥಿತಿ ಬಂತು. ದೇವರಿಗೆ ಹೊರೆಕಾಣಿಕೆಯನ್ನು ನಾವು ಕೇಳ್ತಾ ಇದ್ದು, ಈಗ ಜನಗಳಿಗೆ ಅನ್ನಕ್ಕೆ ಮಿದ್ದ ಇಲ್ಲದಾಗ ಧಾರ್ಮಿಕ ಕೇಂದ್ರಗಳ ಆ ನಂಬಿಕೆ ಉಳಿಸುವಂಥದ್ದು ದೇವರ ಒಂದಿದ್ರೆ ನಮಗೆ ಒಂದು ಪ್ರೇರಣೆಯಾಗಿ ಬಂತು, ನಮ್ಮ ಕ್ಷೇತ್ರದಿಂದ ಏನಾದರೂ ಸಹಾಯ ಮಾಡಬೇಕು ಅನ್ನುವಂಥ. ಆವಾಗ ನಾವು ಮಾಡಿರುವಂಥ ಕೆಲಸ ಏನಂದರೆ, ಇನಿಷಿಯಲ್ ಆಗಿ ನಾವೊಂದು ನೂರು ಕ್ವಿಂಟಲ್ ಅಕ್ಕಿಯನ್ನು ನಾವು ಸಂಘ ಸಂಸ್ಥೆಗಳ ಮೂಲಕ ವಿತರಿಸಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದು. ಆದರೆ ಅದು ನಂತರ ಏನಾಯಿತು ಅಂತ ಹೇಳಿದರೆ ನಿಮಗೆ ಗೊತ್ತಿದೆ, ನಾವು ಸುಮಾರು ಮುನ್ನೂರ ಐವತ್ತೈದು ಕ್ವಿಂಟಲ್ಗಿಂತಲೂ ಮಿಕ್ಕಿ ಅಕ್ಕಿಯನ್ನು ನಾವು ನಮ್ಮ ಎರಡು ಜಿಲ್ಲೆಯ ಸಂಘ ಸಂಸ್ಥೆಗಳ ಮುಖಾಂತರ ನಾವು ವಿತರಿಸಿದ್ದೆವು. ಬಹುಶಃ ಆ ಸಂಘ ಸಂಸ್ಥೆಗಳಿಗೆ ಇದರಿಂದ ಇನ್ನಷ್ಟು ಅವರು ಉತ್ತೇಜನಗೊಂಡು ನಾವು ಅವರಿಗೆ ಒಂದು ಕ್ವಿಂಟಲ್ ಕೊಟ್ಟಿದ್ದರೆ ಅವರು ಹತ್ತು ಕ್ವಿಂಟಲ್ ಹತ್ತು ಪಾಲನ್ನು ಸೇರಿಸಿ ಸುಮಾರು ನಾಲ್ಕು ಸಾವಿರದಿಂದ ಹೆಚ್ಚು ಕ್ವಿಂಟಲ್ ಅಕ್ಕಿ ಜಿಲ್ಲೆಯಾದ್ಯಂತ ಒಂದು ಬಡವರಿಗೆ ಪ್ರಸಾದ ರೂಪದಲ್ಲಿ ಸಿಕ್ಕಿದ್ರೆ ಅದು gokarnanatha ಕ್ಷೇತ್ರದಿಂದ ಆರಂಭವಾದ ನಾರಾಯಣ ಗುರುಗಳಿಂದ ಪ್ರೇರೇಪಣೆಗೊಂಡು ನಾವು ಮಾಡಿದಂಥ ಕೆಲಸದಿಂದ ಸಾಧ್ಯ ಆಯಿತು ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಇದೆ. ಅದೇ ರೀತಿ ನಮ್ಮ ಜಾತ್ರಾ ದಿವಸಗಳಲ್ಲೂ ಕೂಡ ಬೇರೆ ದಿವಸ ನಮ್ಮಲ್ಲಿ ಇನ್ನು ಆ್ಯಾವ್ರೇಜ್ ಸುಮಾರು ಸಾವಿರದಿಂದ ಸಾವಿರದ ಐನೂರು ಜನ ಅನ್ನಪ್ರಸಾದವನ್ನು ಸೇವಿಸ್ತಾರೆ. ಒಬ್ಬ ಜಾತ್ರಾ ಸಮಯದಲ್ಲಿ ಬಹುಶಃ ನಮ್ಮ ವಿಶೇಷವಾಗಿ ದಸರಾ ಉತ್ಸವದಲ್ಲಿ ಕನಿಷ್ಠ ಐದು ಸಾವಿರದಿಂದ ಹಿಡಿದು ಇಪ್ಪತ್ತೈದು ಮೂವತ್ತು ಸಾವಿರ ಜನರು ಪ್ರತಿನಿತ್ಯ ಅನ್ನಪ್ರಸಾದವನ್ನು ತಗೊಳ್ಳುವಂಥದ್ದು.
ಸ್ವೀಕರಿಸಿ.
ಇದಕ್ಕೆ ಈ ಬಾರಿಯೂ ಕೂಡ ಎಂದಿನಂತೆ ಇದಕ್ಕೆ ಯಾವುದೇ ತೊಂದರೆ ಆ ಪರಮಾತ್ಮನ ಕೃಪೆಯಿಂದ ನಮಗೆ ಆಗಲಿಲ್ಲ. ಎಲ್ಲ ರೀತಿಯ ಒಂದು ಬರುವಂಥ ಭಕ್ತರಿಗೆ ಆ ದೇವರ ಪ್ರಸಾದವನ್ನು ನಾವು ವಿತರಣೆ ಮಾಡುವಂಥ ಎಲ್ಲ ಕೆಲಸಗಳನ್ನು ಮಾಡಿದ್ದೇವೆ. ಇವನು ಕೊರೋನಾ ಸಮಯದಲ್ಲೂ ಕೂಡ ಅಲ್ಲಿ ಕೊಡಲಿಕ್ಕಾಗಲಿಲ್ಲದ್ರೂ ಕೂಡ ಆ ದೇವರ ಪ್ರಸಾದ ಅಂತ ಅನ್ನ ಪ್ರಸಾದವನ್ನು ಪ್ಯಾಕೆಟ್ ಮಾಡಿ ಕೊಡುವಂಥ ಒಂದು ಕೆಲಸವನ್ನು ನಾವು ಮಾಡಿದ್ದು ಆ ದೇವರು ನಮ್ಮ ಹತ್ರ ಮಾಡಿಸಿದ್ರು ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಇದೆ.
ಸರಿ, ಈ ವರ್ಷದ ದಸರಾದ ವಿಶೇಷತೆ ಅಂತ ಹೇಳಿದ್ರೆ ದಿನದ ಕಾರ್ಯಕ್ರಮಗಳ ಬಗ್ಗೆ ಹೇಳೋದಿದ್ರೆ ಏನೆಲ್ಲ ಕಾರ್ಯಕ್ರಮಗಳಿದ್ದಾವೆ?
ಹೌದು ಹೌದು ನೋಡಿ, ಈ ಬಾರಿ ನಮ್ಮ ಕ್ಷೇತ್ರದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಂದ ಸ್ಥಾಪನೆ ಮಾಡಿರುವಂಥ ಕ್ಷೇತ್ರ. ಜಗತ್ತಿಗೆ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ಸಂದೇಶವನ್ನು ಕೊಟ್ಟು ಆ ಒಂದು ಅವರ ನಾರಾಯಣ ಗುರುಗಳ ಸಂದೇಶವನ್ನು ಇಲ್ಲಿ ನಾವು ಅನುಷ್ಠಾನ ಮಾಡ್ತಾ ಬರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಒಂದು ಉತ್ಸವಗಳು ಆರಂಭ ಆಗಬೇಕಾದ್ರೆ ಪ್ರಪ್ರಥಮವಾಗಿ ಗುರುಪೂಜೆಯೊಂದಿಗೆ ಆರಂಭವಾಗುತ್ತೆ.
ಆರಂಭ.
ಸೊ ಮೂರನೇ ತಾರೀಕಿಗೆ ಎಂಟೂವರೆ ಗಂಟೆಗೆ ಗುರು ಪ್ರಾರ್ಥನೆಯೊಂದಿಗೆ ಗುರು ಪ್ರಾರ್ಥನೆ ಗುರುಪೂಜೆಯೊಂದಿಗೆ ಆರಂಭಗೊಂಡ್ರೆ ಅದರ ನಂತರ ಹವನಗಳು ಇರುತ್ತೆ. ನಂತರ ಹನ್ನೊಂದು ಗಂಟೆಗೆ ನವದುರ್ಗೆ ಹಾಗೆ ಶಾರದಾ ಪ್ರತಿಷ್ಠೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ದೊರಕಲಿದೆ. ನಂತರ ದಸರಾ ಉದ್ಘಾಟನೆ, ಅದರ ನಂತರ ಪ್ರತಿ ದಿವಸ ಮಧ್ಯಾಹ್ನ ಪುಷ್ಪಾಲಂಕಾರ ಮಹಾಪೂಜೆ, ಹಾಗೆ ಸಂಜೆ ಭಜನಾ ಕಾರ್ಯಕ್ರಮಗಳು, ಹಾಗೆ ಐದೂವರೆ ಗಂಟೆಯಿಂದ ನಮ್ಮ ಕ್ಷೇತ್ರದ ಸಂತೋಷಿ ಕಲಾಮಂಟಪದಲ್ಲಿ ಈ ದೇಶ ಕಂಡಂತಹ ಖ್ಯಾತ ಕಲಾವಿದರಿಂದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮಗಳು ಕೂಡ ಜರಗಲಿಕ್ಕಿದೆ. ಮತ್ತು ಎಂದಿನಂತೆ ರಾತ್ರಿ ಮಹಾಪೂಜೆ ಜರುಗಿ ಉತ್ಸವದೊಂದಿಗೆ ಕಾರ್ಯಕ್ರಮ ಕೊನೆಗೊಳ್ಳುತ್ತೆ. ಹೀಗೆ ವಿಶೇಷವಾಗಿ ಅದರಲ್ಲಿ ಒಂಬತ್ತನೇ ತಾರೀಕಿಗೆ ಸಾಮೂಹಿಕ ಚಂಡಿಕಾ ಹೋಮ ಜರಗಲಿಕ್ಕಿದೆ. ಹಾಗೆ ಹನ್ನೊಂದನೇ ತಾರೀಕಿಗೆ ಹಗಲೋತ್ಸವ, ಹಾಗೆ ಚಂಡಿಕಾ ಹೋಮ, ಹಾಗೆ ಹನ್ನೆರಡನೇ ತಾರೀಕಿಗೆ ಶತಸಿಯಳಾಭಿಷೇಕ, ಹಾಗೆಯೇ ಮಹಾ ಅನ್ನ ಸಂತರ್ಪಣೆ ಜರಗಲಿಕ್ಕಿದೆ. ಹದಿಮೂರನೇ ತಾರೀಕಿಗೆ ನಾಲ್ಕು ಗಂಟೆಗೆ ಸರಿಯಾಗಿ ಈ ಕ್ಷೇತ್ರದಿಂದ ದಸರಾ ಮೆರವಣಿಗೆ ಜರಗಲಿಕ್ಕಿದೆ. ಅದರ ಒಟ್ಟಿಗೆ ಈ ಬಾರಿ ನಾನು ಹೇಳಿದೆ ಮಂಗಳೂರು ದಸರಾದ ವಿಶೇಷತೆ ಅಂತ ಹೇಳಿದರೆ, ಇವತ್ತು ನಾವು ಒಂದು ನಾಲ್ಕನೇ ತಾರೀಕಿಗೆ ನಾಲ್ಕನೇ ತಾರೀಕು ಬಹುಭಾಷಾ ಕವಿಗೋಷ್ಠಿ, ಸುಮಾರು ಹತ್ತು ಭಾಷೆಯ ಕವಿಗಳಿಂದ ಇಲ್ಲಿ ಕವಿಗೋಷ್ಠಿ ಕಾರ್ಯಕ್ರಮ ಶ್ರೀ ಕ್ಷೇತ್ರದಲ್ಲಿ ಜರಗಲಿಕ್ಕಿದೆ. ಹಾಗೆ ಆರನೇ ತಾರೀಕಿಗೆ ಬೆಳಿಗ್ಗೆ ಐದು ಗಂಟೆಗೆ ಸರಿಯಾಗಿ ಶ್ರೀ ಕ್ಷೇತ್ರದಿಂದ ಹಾಫ್ ಮ್ಯಾರಥಾನ್ ಕಾರ್ಯಕ್ರಮ ಇದು ಇದು ಕೂಡ ಅಲ್ಲಿಂದ ಆರಂಭ ಆಗಲಿಕ್ಕಿದೆ. ಹಾಗೆ ಆರನೇ ತಾರೀಕಿಗೆ ಬೆಳಿಗ್ಗೆಯಿಂದ ಶ್ರೀ ಕ್ಷೇತ್ರದಲ್ಲಿ ಶರದಿ ಪ್ರತಿಷ್ಠಾನದೊಂದಿಗೆ ಒಟ್ಟಿಗೆ ಈ ಮುದ್ದು ಶಾರದೆ ಒಂದು ಸ್ಪರ್ಧೆ ಕೂಡ ಮಾಡಲಿಕ್ಕಿದೆ. ಈಗಾಗಲೇ ನಮ್ಮ ಮ್ಯಾರಥಾನಿಗೆ ಕೂಡ ಒಂಬೈನೂರಕ್ಕಿಂತಲೂ ಮಿಕ್ಕಿ ಜನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಅದೇ ರೀತಿ ಈ ಮುದ್ದು ಶಾರದೆ ಕೂಡ ನಾನ್ನೂರಕ್ಕಿಂತಲೂ ಮಿಕ್ಕಿ ಮಕ್ಕಳು ಇವತ್ತು ನೋಂದಾವಣೆಗೊಳಿಸಿದ್ದಾರೆ. ಇದು ವಿಶೇಷ.
ಒಟ್ಟಾರೆಯಾಗಿ ಈ ದಸರಾ ಉತ್ಸವದ ಬಗ್ಗೆ ಸಾರ್ವಜನಿಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಮಂಗಳೂರು ದಸರಂತೆ ನಿಮ್ಮಿಂದ ಆಗುವಂಥದ್ದು, ಆ ಒಂದು ಒಳಗಡೆ ಕೂತ್ಕೊಂಡಿರುವವರ ಒಂದು ಅನುಗ್ರಹದಿಂದ ಈ ಎಲ್ಲ ಕೆಲಸ ಕಾರ್ಯಗಳು ಅತ್ಯಂತ ಒಂದು ವ್ಯವಸ್ಥಿತ ರೀತಿಯಲ್ಲಿ ಇವತ್ತು ನಡೀತಾ ಇದೆ. ನಾವು ಈ ದಸರಾದ ಮುಖಾಂತರ ಜನರಲ್ಲಿ, ಭಕ್ತರಲ್ಲಿ ವಿಶೇಷವಾಗಿ ಕೇಳಿಕೊಳ್ಳುವುದೇನೆಂದರೆ, ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವು ಬಂದು ಸಹಕರಿಸಿ ಆ ದೇವರ ಪ್ರಸಾದವನ್ನು ಸ್ವೀಕರಿಸಿ ದೇವರ ಅನುಗ್ರಹ ಪಡೆದುಕೊಳ್ಬೇಕು. ಅದರ ಒಟ್ಟಿಗೆ ನಾವು ಯಾವ ಉದ್ದೇಶಗಳನ್ನು ಇಟ್ಕೊಂಡು ವಿಶೇಷ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸ್ತಿದ್ದೇವೆ ಅಂದರೆ, ಒಂದು, ಈ ಬಾರಿ ನಾವು ಡ್ರಗ್ ಫ್ರೀ ದಕ್ಷಿಣ ಕನ್ನಡ ಮಾಡಬೇಕನ್ನುವಂಥದ್ದು. ಬಹುಶಃ ಇವತ್ತು ಡ್ರಗ್ನ ಹಾವಳಿ ಬಹಳಷ್ಟು ಜೊತೆಗಿದೆ. mangalore ಅಂದ ತಕ್ಷಣ ಇವತ್ತು ಇದೊಂದು ಎಜುಕೇಷನ್ ಹಬ್. ಇಲ್ಲಿಯೂ ಕೂಡ ಇದರ ಸಮಸ್ಯೆಗಳು ನಾವು ಆವಾಗದಿಂದ ಆವಾಗ ನೋಡ್ತಾ ಇದ್ದೇವೆ. ಎಷ್ಟೋ ಕುಟುಂಬಗಳು ಇದರಿಂದ ಇವತ್ತು ಸಫರ್ ಆಗ್ತಾಯಿದೆ. ಇದರಿಂದ ದೂರವಿರಿ ಅನ್ನುವಂಥ ಸಂದೇಶ ನಮ್ಮ ಮಂಗಳೂರು ದಸರಾದ ಮುಖಾಂತರ ಈ ಬಾರಿ ಹೋಗಲಿಕ್ಕಿದೆ. ಅದರ ಒಟ್ಟಿಗೆ ಇನ್ನೊಂದು ಏನು ಅಂತ ಹೇಳಿದರೆ, ನಮ್ಮ ಸಾಮರಸ್ಯಕ್ಕೆ ವಿಶೇಷ ಒತ್ತನ್ನು ಕೊಡುವಂಥದ್ದು, ಒನ್ ಸಿಟಿ ಒನ್ ಸ್ಪಿರಿಟ್ ಅನ್ನುವಂಥದ್ದು, ನಾವೆಲ್ಲರೂ ಒಂದೇ ಅನ್ನುವಂಥ ಸಂದೇಶ ಕೂಡ ಜನರಿಗೆ ಕೊಡುವಂಥ ಪ್ರಯತ್ನವನ್ನು ನಾವು ಈ ಬಾರಿಯ ದಸರಾದ ಮುಖಾಂತರ ಮಾಡ್ತಾ ಇದ್ದೇವೆ. ಜನರು ಇದನ್ನು ಅರ್ಥೈಸಿಕೊಂಡು ನಮ್ಮೊಟ್ಟಿಗೆ ಸಹಕರಿಸಿದರೆ ಖಂಡಿತವಾಗಲೂ ನಮ್ಮ ತುಳುನಾಡಿನ ಒಂದು ವಿಶೇಷವಾದಂಥ ಇತಿಹಾಸ ಏನಿದೆ ಅದನ್ನು ಮರುಕಳಿಸಲಿಕ್ಕೆ ನಮಗೆಲ್ಲರಿಗೂ ಸಾಧ್ಯ ಇದೆ. ಒಂದು ಉತ್ತಮವಾದ ಸಮಾಜವನ್ನು ಈ ನಾವು ಕೊಟ್ಟು ಈ ದೇಶದ ಬಲಿಷ್ಠ ಬೆಳವಣಿಗೆಯಲ್ಲಿ ನಾವು ಖಂಡಿತವಾಗಲೂ ಕೈ ಜೋಡಿಸಿದಂಥ ಆಗುತ್ತೆ ಅನ್ನುವಂಥ ಸಂದೇಶವನ್ನು ಅಲ್ಲಿ ಕೊಡಲಿಕ್ಕೆ ಇಚ್ಛಿಸ್ತೇವೆ.
ಒಳ್ಳೆಯದು ಪದ್ಮರಾಜ್ ಅವರೇ, ಮುಖ್ಯವಾಗಿ ಪ್ರತಿ ವರ್ಷದಂತೆ ವರ್ಷದಿಂದ ವರ್ಷಕ್ಕೆ ಹೆಚ್ಚು ಹೆಚ್ಚು ಚೇತೋಹಾರಿಯಾಗಿ ನಡೆದುಕೊಂಡು ಬರ್ತಾ ಇರುವಂತಹ ಈ ದಸರಾ ಉತ್ಸವ ನಿರ್ವಿಘ್ನವಾಗಿ, ಸಂತೋಷವಾಗಿ, ಮನರಂಜನೆಯೊಂದಿಗೆ ನಡೀಲಿ. ಮುಂದಿನ ದಿನಗಳಲ್ಲಿ ಈ ದಸರಾ ಉತ್ಸವ ನಮ್ಮ ನಾಡ ಹಬ್ಬ, ಕರ್ನಾಟಕ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಹೆಚ್ಚಿನ ಜನರಿಗೆ ಸಂತೋಷವನ್ನು ಕೊಡಲಿ ಹೇಳುವಂಥ ಆಶಯದೊಂದಿಗೆ ಇಲ್ಲಿವರೆಗೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು.